ಕೊಟ್ರನ್ರಿ?
ಹಾ ಕೂಡ ಮತ್ತೆ ಏನ್ ಮಾಡಿ ಇಟ್ಟು ಜೀವನ ಇಟ್ಟ ಮೇಡಮ್.
ಏ ಬರ್ಮಣ್ಣ,
ಹಾ, ಯಾರೋ ಹೋದ್ರ ಆಯ್ತಲ್ಲ, ನಮ್ ದೋಸ್ತ ಬಂದ ಕಾಣಿಸ್ತಾನ.
ಏ ಬರ್ಮಣ್ಣ, ಎಂತ ಕೆಲಸ ಮಾಡ್ಲತ್ತಿದ್ಯೋ? ಹುಚ್ಚ ಒಯ್ದು ಹುಚ್ಚ ಇಂಥ ಮಾಡ್ಕೊಳ್ಳೋದು ಏನು? ಎಲ್ಲಕ್ಕ ಒಂದೊಂದ್ ಪರಿಹಾರ ಇರ್ತಾವ. ಬಾಯ್ರಿ ಹೊರಗ ಎದ್ದು ಸಣ್ಣ ಐತಿ ಕುಂದ್ರಿಲ್ಲ, ನಾ ಹೇಳ್ತೇನೆ.
ಏನ್ ಹೇಳಪ್ಪ, ಎಲ್ಲಾ ಕೇಳಿ ಕೇಳಿ ಸೋತ್ ಹೋಗಿದೀವಿ ನಾವು.
ಹೇಳ್ತ ಕುಂದ್ರನ, ಕುಂದ್ರಿ ನೀವು. ಇಂಥ ದುಡುಕ್ ನಿರ್ಧಾರ ತೊಳಕ ಅಂತ ಏನಾಗ್ಯದ ನಿಮಗ? ಇಂಥ ನಿರ್ಧಾರ ಯಾಕ್ ತೊಳಕ್ ಹೋಗಿರಿ?
ಏನಪ್ಪ, ಎಲ್ಲಾ ಮಂದಿ ಚುಚ್ಚು ಚುಚ್ಚು ಮಾತಾಡ್ತಾರ, ಮನ್ಯಾಗ ಮಂದಿ ಸುದ್ದ ಮಾತಾಡ್ತಾರ, ಅದಕ್ಕ ನೀವು ಒಂದ್ ನಿರ್ಧಾರ ಬಂದಿದೀವಪ್ಪ.
ಎಲ್ಲಕ್ಕ ಒಂದು ಪರಿಹಾರ ಅಂತ ಹೇಳಿ ಇರ್ತಾವ, ಅಂತದ್ ಮಾಡೋದಿರ್ಲ. ಅದಕ್ಕ
ಅದಕ್ಕೆ ಏನ್ ಹೇಳಿ ನೀನು?
ತಾಳ್ಮೆದಿಂದ ಒಂದು ನಿರ್ಧಾರಕ್ಕೆ ಬರ್ಬೇಕು. ದುಡುಕಿಂತ ನಿರ್ಧಾರ ತಗೋಬಾರ್ದು. ಎಲ್ಲಕ್ಕ ಒಂದು ದೇವ್ರ ಹಾದಿ ತೋರಿಸಿರ್ತಾನ, ಆ ಹಾದಿ ನಾವು ನೋಡ್ಕೊಂಡಿರ್ಬೇಕು. ಇಂಥ ಮಾತ್ ಇಂಥಕ್ಕೆಲ್ಲ ದುಡುಕಬಾರ್ದು.
ಆಯ್ತಪ್ಪ, ನಿನ್ ನಿರ್ಧಾರ ಯಾ ಹೇಳು.
ನೋಡ್ ಬರ್ಮಣ್ಣ, ಸಂದೀಪ್ ಮುತ್ಯಾನ ಗುಡಿ ಅಂತ್ಯಾಕ ಹಾಡ್ ಹಾಡ್ಕೋತ ಒಬ್ರು ಮುತ್ಯಾರ್ ಕೂತಿದ್ರು. ಆ ಹಾಡಿನ ಅರ್ಥ ಏನ್ರಿ ಅಂತ ಕೇಳೋಣ. ಅವ್ರು ಗುಡ್ಡದ ಮುತ್ಯಾನ ಬದ್ದಲ್ ಪವಾಡ ಹೇಳಿದ್ರು.
ಪವಾಡ ಏನ್ ಹೇಳಪ್ಪ?
ಆ ಮುತ್ಯಾನ ಬದ್ದಲ್ ಪವಾಡ ಬಹಳ ಹೇಳಿದ್ರು ಅವ್ರು ಮುತ್ಯಾರು. ಎಷ್ಟ್ ಹೇಳಿದ್ರು ಕಡಿಮೆನೆ ಅಂತ ಹೇಳಿದ್ರು. ಆ ಗುಡ್ಡದ ಮುತ್ಯಾನ ಪವಾಡ ಎಷ್ಟ್ ಹೇಳಿದ್ರು ಕಡಿಮೆನೆ ಅಂತ ಹೇಳಿದ್ರು.
ಏನಂತ ಹೇಳಪ್ಪ ಮುತ್ತನ ಪವಾಡ?
ಮುತ್ಯಾನ ಪವಾಡ, ಮಕ್ಕಳು ಇಲ್ದವ್ರು ಪಟ್ಟಣಕ್ಕ ಹೋರ, ಪಟ್ಟಣ ತಳಗ ಅರಿಕೇರಿ, ಪಟ್ಟಣ ತಳಗ ಅರಿಕೇರಿಗೆ ಹೋದಾರ ತೊಟ್ಟಿಲ ಹೊರಸಿ ಕಳಿವ್ಯಾನ ಹೇಳಿ ಮುತ್ಯಾರ ಹಿಂಗ್ ಪವಾಡ ಹೇಳಿದ್ರು. ಅದಕ್ಕ ಅದೇ ಮಾತು ಕೇಳ್ಕೊಂಡು ನಿಮ್ ಕಳಿಸ್ಬೇಕಂತ ಹೇಳಿ ನಾ ಬಂದಿದ ಇಂಥ ನಿರ್ಧಾರ ತಗೊಂಡ್ರಿ. ಹೋಗಿ ಬರ್ರಿ ಮೊದಲಲ್ಲಿ ಮುತ್ಯಾನ ಹಂತ್ಯಾಕ. ಬೇಡದವ್ರಿಗೆ ಬೇಕಾದ ಕೊಡ್ನ ಅಂತ ನಿಮ್ಮ ಮಕ್ಕಳು ಕುಡುದಲ್ಲ, ಮೊದಲು ಹೋಗಿ ಬರ್ರಿ ಅಲ್ಲಿ.
ರೀ ಹೋಗಿ ಬರೋಣ ನಡ್ರಿ ನಾವ್.
ಆಯ್ತ್ ನಡಿ, ಮೊದಲು ಹೋಗ.
ಬರ್ರಿ.
ರೀ.
ಹಾ, ಹೇಳ.
100-200 ಕಿಲೋಮೀಟರ್ ನಡ್ಕೋತ ಬಂದ್ರ ಒಟ್ಟ ನಡ್ದಂಗೆ ಆಗ್ಲಿಲ್ಲ ನೋಡ್ರಿ.
ಏ ಬ್ಯಾಸರ್ಲ, ಮುತ್ತನ ಮೈಮೆ ಹಂಗ ಅದ.
ಇಲ್ಲೇ ಕಾಣಿಸ್ಲಾತಲ್ರಿ ಮುಮ್ಮೆಟ್ ಗುಡ್ಡ.
ನಡ್ದಂಗ ಯಾಲಿ ನೋಡ ಒಟ್ಟ.
ಮತ್ತೇನ್ ಮೈಮೆ ಅಂತದ ನೋಡ್ರಿಪ್ಪ. ಬರ್ರಿ.
ಸುಮ್ ಬರ್ತಾರ ಭಕ್ತರ ದೂರದಿಂದ ಎಲ್ಲಾರು.
ರೀ.
ಹಾ, ಹೇಳು.
ಅಂತೂ ಇಂತೂ ಬಂದೇವ್ ನೋಡ್ರಿ ಮುತ್ತನ್ ಪೌಳಿಗೆ.
ಇಲ್ಲೇ ಬತ್ತಲ್ಲ ಮುತ್ತನ ಗುಡ್ಡ. ಮುತ್ತನ ಪೋಳ್ಯಾಗ ಬಂದು ಹತ್ತೇವು.
ಮನ್ಸಿಗೆ ಒಂಥರ ಏನೋ ಹಿತ ಆಗ್ತದಲ್ರಿ.
ಹಾ, ನಿಮ್ಮದಿ.
ಬರ್ರಿ, ಮುತ್ತನ ಗುಡಿಗ್ ಬಂದೇವು, ಹರಕಿ ಕೇಳ್ಕೊಂಡ್ರಿ ಕಾಲ್ ಬಿಡ್ರಿ.
ಬಾ, ದರ್ಶನ ಮಾಡು.
ಈ ಭಂಡಾರ ಹಾಕ್ರಿ, ಭಂಡಾರ ಹಾಕ್ರಿ.
ಹಾ, ಹಾಕ.
ಟೋಟಲ್ ಕಾಲ್ ಬಿಡ್ರಿ. ಬರ್ರಿ. ಬರ್ರಿ, ಬಡ ಬಡ. ಅಲ್ಲಿ ಬ್ಯಾಸರ ಆಗಿಲ್ಲ ಹೇಳ್ರಿ, ಬ್ಯಾಸರ ಐತೆ ನಿಮಗ?
ಏ ಇಲ್ಲ, ಬ್ಯಾಸರ ಆಗಿಲ್ಲ.
ಮತ್ ಬರ್ರಿ.
ಇದೇ ಫಸ್ಟ್ ಪಾಲ್ ನೋಡ್ ಮುತ್ಯಾನ ಗುಡಿ ನೋಡೋದು.
ಬರ್ರಿ.
ಮಕ್ಳ ಕಾಲಾಗಾರ ಮುತ್ಯಾನ ಗುಡಿ ನೋಡೋದಾಯ್ತು ನೋಡು.
ಹಿಡ್ರಿ, ಭಂಡಾರ ಹಾಕ್ರಿ ದಾರ್ಬಾಗ್ಲಿ. ಆಚೆ ಕಡೆ ಹಾಕ್ರಿ.
ಶಿವ ಶಿವ ನನ್ನಪ್ಪ, ನನ್ನ ಮಕ್ಕಳ ಭಾಗ್ಯ ಕೊಡಪ್ಪ.
ಏನೇ ನಡಿಸ್ಕೊಡಪ್ಪ ಕೊಡಪ್ಪ. ನೋಡ್ ಮುತ್ಯಾನ ಗುಡಿ ಎಷ್ಟು ಚಂದ ಕಟ್ರ.
ಎಷ್ಟ್ ಚಂದ ಅದಲ್ರಿ.
ಹಾ, ಮಕ್ಕಳ ಕಾಲಾಗ ಅಳ್ತಿದಿ ಬಾಳ.
ಬರ್ರಿ ಸುತ್ತ ಹಾಕನ್ ಬರ್ರಿ.
ಮಕ್ಕಳು ಬೇಡ್ಕೊ, ಮಕ್ಕಳ ಕಾಲಾಗ ಇಸ ಕುಲಿ ಕೂತಿದಿ ಬಾ, ಸರಿಯಾಗಿ ಬೇಡ್ಕೊ ದೇವ್ರಿಗೆ. ಸೋನ ಮುತ್ಯ ನೀನೇ ಅಪ್ಪ ತಂದೆ.
ನನ್ನಪ್ಪ.
ಮಕ್ಕಳ ಕಾಲಾಗ ಇಸ ಕುಲಿ ಕೂತಿದೆವು, ಮುತ್ಯ ಬಂದ್ ನಮಗೆಲ್ಲ ಬಯಲು ಮಾಡಕ್ ಕೂತಾನ.
ಅಪ್ಪ ಮತ್ತೆ ನನ್ನಪ್ಪ ಬೇಡದವ್ರಿಗೆ ಬೇಕಾದ್ ಕೊಟ್ಟಿದತ್ತ. ನಿನ್ನ ಕೈ ಮುಗಿದು ನಿನಗ ಉಡಿ ಒಡ್ಡಿ ಬೇಡ್ಕೋತೀನಪ್ಪ, ನನ್ನ ಮಕ್ಳ ಭಾಗ್ಯ ಕೊಡಪ್ಪ.
ಮಾನ್ಯ ಮಾತಾಡ ಮಾಡ್ಬಾರ್ದು ತಂದೆ, ನಿನಗೆ ನಂಬಿ ಬಂದಿದ್ದೇವು ನಾವು.
ನಿನಗ್ ನಂಬಿ ಬಂದಿದ್ದೇವ್, ನಮ್ ಕೈ ಹಿಡಿಯಪ್ಪ. ಸುತ್ತ ಹಾಕನ್ ಬರ್ರಿ.
ಹ್ಞೂ ಬಾ.
ನಡ್ರಿ, ನನ್ ಸುತ್ತ ಹಾಕನ್
ಹ್ಞೂ ಬಾ.
ಬರ್ರಿ. ಅಲ್ಲಿ ತೋಟಲ್ ಅಂತ ತಕೊಂಡ್ ಬರ್ರಿ.
ರೀ ತೋಟ್ಲಾಗ 11 ರೂಪಾಯಿ ಹಾಕ್ರಿ.
ಹಾ ಹಾ
ಹಾಕ್ರಿ ರೊಕ್ಕ ರೊಕ್ಕ. ತಗೋ. ಅಪ್ಪ ಅಮಾಸಿದ್ದ, ನಮ್ಮ ಮಕ್ಳ ಭಾಗ್ಯ ಕೊಡಪ್ಪ.
ಮಕ್ಕಳ ಭಾಗ್ಯ ಕೊಡಪ್ಪ ತಂದೆ. ಬಾ.
ಬರ್ರಿ.
ರೀ, ಈಗ ಮುತ್ಯಾನ ಪೂಜಿ ಟೈಮ್ ಆಗ್ಯದ, ಪೂಜಿ ಮುಗಿಸ್ಕೊಂಡೆ ಹೋಗನ್ರಿ.